ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಚಾನಲ್ ಸ್ಟೆಲ್ಲಾರ್ ಉಮೇಶ್ ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾವು ಹೊರಟಿದ್ದೇವೆ ಮಲೆನಾಡಿನ ಸ್ವರ್ಗ ಅಂತ ಕರೆಯಲ್ಪಡುವ ಪ್ರದೇಶಕ್ಕೆ. ಕುಕ್ಕೆ ಸುಬ್ರಹ್ಮಣ್ಯ, ಧರ್ಮಸ್ಥಳ ಮತ್ತು ಒಂದು ಸುಂದರವಾದ ರಿಸಾರ್ಟ್ ಸ್ಟೇ ಎಲ್ಲವನ್ನೂ ಈ ವಿಡಿಯೋದಲ್ಲಿ ನೋಡೋಣ. ಬನ್ನಿ, ಈ ಪ್ರಯಾಣವನ್ನು ಆರಂಭಿಸೋಣ. ಮೊದಲಿಗೆ ನಾವು ಹೊರಟಿದ್ದು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ. ಇಲ್ಲಿ ಭಕ್ತರ ನಂಬಿಕೆಯಂತೆ ನಾಗದೋಷ ನಿವಾರಣೆಗೆ ಪ್ರಸಿದ್ಧವಾದ ಕ್ಷೇತ್ರ ಇದು. ತುಂಬಾ ಜನರಿದ್ದರಿಂದ ನಾವು ಸುಮಾರು 2 ಗಂಟೆಗಳಷ್ಟು ಸಾಲಿನಲ್ಲಿ ಕಾಯಬೇಕಾಯಿತು. ಆದರೂ ದೇವರ ದರ್ಶನ ಸಿಕ್ಕ ಸಂತೋಷ ಎಲ್ಲಾ ಕಷ್ಟವನ್ನೂ ಮರೆಸಿಬಿಟ್ಟಿತು. ಶಾಂತವಾದ ವಾತಾವರಣ, ಭಕ್ತಿ ತುಂಬಿದ ಕ್ಷಣಗಳು, ಕುಕ್ಕೆ ದರ್ಶನ ನಿಜವಾಗಿಯೂ ಮನಸ್ಸಿಗೆ ತುಂಬಾ ಶಾಂತಿ ನೀಡಿತು.
ಮುಂದೆ ನಾವು ತಲುಪಿದ್ದು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ. ಸುಮಾರು ಸಂಜೆ 5 ಗಂಟೆಗೆ ನಾವಲ್ಲಿದ್ದೆವು. ಇದು ಶಿವಭಕ್ತರಿಗೆ ಅತ್ಯಂತ ಪವಿತ್ರ ಕ್ಷೇತ್ರ ಮತ್ತು ಅನ್ನದಾನ ಹಾಗೂ ಸೇವೆಗೆ ಪ್ರಸಿದ್ಧವಾದ ದೇವಾಲಯ. ಮಧ್ಯಮ ಮಟ್ಟದ ಜನಸಂದಣಿ ಇದ್ದರೂ ಸುಮಾರು 1 ಗಂಟೆಯೊಳಗೆ ದರ್ಶನ ಮುಗಿಯಿತು. ಶಿಸ್ತು, ಶಾಂತಿ ಮತ್ತು ಭಕ್ತಿಭಾವ ಧರ್ಮಸ್ಥಳದ ವಾತಾವರಣವೇ ಮನಸ್ಸಿಗೆ ಒಳ್ಳೆಯ ಅನುಭವ ನೀಡುತ್ತದೆ.
ಧರ್ಮಸ್ಥಳದಲ್ಲಿ ರಾತ್ರಿ ತಂಗಿದ ನಂತರ ಬೆಳಿಗ್ಗೆ ನಾವು ರಿಸಾರ್ಟ್ ಕಡೆಗೆ ಹೊರಟೆವು. ಮಾರ್ಗ ಮಧ್ಯೆ ನಾವು ಭೇಟಿ ನೀಡಿದ್ದು ಶ್ರೀ ರಾಮಕ್ಷೇತ್ರ ದೇವಸ್ಥಾನಕ್ಕೆ. ಒಳಗಿನ ಮೂರ್ತಿಗಳು ಬಿಳಿ ಮಾರ್ಬಲ್ನಿಂದ ನಿರ್ಮಿತವಾಗಿದ್ದು ನೋಡಲು ತುಂಬಾ ಸುಂದರವಾಗಿವೆ. ಇದು ನಿಜವಾಗಿಯೂ ಮಸ್ಟ್ ವಿಸಿಟ್ ಟೆಂಪಲ್. ಆದರೆ ಇಲ್ಲಿ ವಿಡಿಯೋ ಮತ್ತು ಫೋಟೋಗಳಿಗೆ ಅನುಮತಿಯಿಲ್ಲ. ಶಾಂತ, ಪವಿತ್ರ ವಾತಾವರಣ, ಮನಸ್ಸಿಗೆ ತುಂಬಾ ನೆಮ್ಮದಿ ಕೊಟ್ಟ ಸ್ಥಳ ಇದು.
ಶ್ರೀರಾಮಕ್ಷೇತ್ರದಿಂದ ಹೊರಟ ನಂತರ ನಾವು ಚಾರ್ಮಾಡಿ ಘಾಟ್ ಮಾರ್ಗವಾಗಿ ರಿಸಾರ್ಟ್ ಕಡೆಗೆ ಪ್ರಯಾಣ ಆರಂಭಿಸಿದ್ದೇವೆ. ಘಾಟ್ ರಸ್ತೆ ಸ್ವಲ್ಪ ಅಪಾಯಕಾರಿ ಮತ್ತು ತಿರುವುಗಳಿರುವುದರಿಂದ ತುಂಬಾ ಜಾಗ್ರತೆಯಿಂದ ವಾಹನ ಚಾಲನೆ ಮಾಡಬೇಕಾಯಿತು. ರಿಸಾರ್ಟ್ ಮಾರ್ಗದ ಸುತ್ತಮುತ್ತ ಕಾಫಿ ತೋಟಗಳು, ಅಡಿಕೆ ಮರಗಳು, ಮೆಣಸು ಬೆಳೆಗಳು ಎಲ್ಲವೂ ತುಂಬಾ ಅದ್ಭುತವಾಗಿ ಕಾಣುತ್ತಿತ್ತು. ಮಾರ್ಗ ಮಧ್ಯೆ ಹಲವಾರು ನವಿಲುಗಳನ್ನು ಕೂಡ ನೋಡಿದ್ದೇವೆ. ದೊಡ್ಡ ದೊಡ್ಡ ಮರಗಳು, ತಂಪಾದ ಗಾಳಿ, ನಗರದ ಗದ್ದಲದಿಂದ ದೂರವಾದ ನೈಸರ್ಗಿಕ ವಾತಾವರಣ. ವೈಬ್ಸ್ ಅಂದ್ರೆ ಸೂಪರ್ ಆಗಿತ್ತು.
ಕೊನೆಗೂ ನಾವು ತಲುಪಿದ್ದೇವೆ ಬಿರಂಜಿ ಆಕ್ವಾ ರಿಟ್ರೀಟ್ ರಿಸಾರ್ಟ್ಗೆ. ಈಗ ಬನ್ನಿ, ರಿಸಾರ್ಟ್ ಟೂರ್ ನೋಡೋಣ. ರಿಸಾರ್ಟ್ ಸುತ್ತಮುತ್ತ ದೊಡ್ಡ ದೊಡ್ಡ ಕಾಫಿ ತೋಟಗಳು, ಮಧ್ಯದಲ್ಲಿ ರಿಸಾರ್ಟ್ ಇದ್ದು, ಬೆಳಗಿನ ವೀಕ್ಷಣೆ ತುಂಬಾ ಶಾಂತವಾಗಿತ್ತು ಮತ್ತು ಮನಸ್ಸಿಗೆ ನೆಮ್ಮದಿ ಕೊಟ್ಟಿತು. ಇಲ್ಲಿ ಮಕ್ಕಳಿಗೆ ಮತ್ತು ಕುಟುಂಬಕ್ಕೆ indoor games, cycling, cricket court, basketball, badminton, zip line, boating, kayaking, rain dance ಎಲ್ಲವೂ ಇದೆ. ಒಂದು ವಿಷಯ ಹೇಳಬೇಕು ಅಂದ್ರೆ, ಸ್ವಿಮ್ಮಿಂಗ್ ಪೂಲ್ ಈಗ ಅಂಡರ್ ಕನ್ಸ್ಟ್ರಕ್ಷನ್ನಲ್ಲಿದೆ. ಒಟ್ಟಾರೆ ನೋಡಿದ್ರೆ ನೇಚರ್ ಜೊತೆಗೆ ಫ್ಯಾಮಿಲಿ ಟೈಮ್ ಎಂಜಾಯ್ ಮಾಡಲು ಇದು ಒಳ್ಳೆಯ ರಿಸಾರ್ಟ್. ಇಲ್ಲಿ ರಿಸಾರ್ಟ್ನಲ್ಲಿ family rooms, areca cottage, lake view, river stream view rooms ಮತ್ತು ಡಿಲಕ್ಸ್ ರೂಮ್ಸ್ ಕೂಡ ಲಭ್ಯವಿದೆ. ರಿಸಾರ್ಟ್ ಸುತ್ತಮುತ್ತ ತುಂಬಾ ಸ್ವಚ್ಛವಾಗಿ ಮತ್ತು ಶಾಂತವಾಗಿ ಕಾಪಾಡಲಾಗಿದೆ. ಹವಾಮಾನವು ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಲು ತುಂಬಾ ಸೂಕ್ತವಾಗಿದೆ. ಮಕ್ಕಳಿಗೆ ಇಲ್ಲಿ ಹಲವಾರು ಆಕ್ಟಿವಿಟೀಸ್ ಇರುವುದರಿಂದ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡಲು ಇದು ಒಂದು ಪರ್ಫೆಕ್ಟ್ ಪ್ಲೇಸ್ ಅನ್ನಬಹುದು.
ಈಗ ನೀವು ನೋಡುತ್ತಿರುವುದು ನಾವು ತಂಗಿರುವ ಡೀಲಕ್ಸ್ ರೂಮ್. ಇಲ್ಲಿ ಒಟ್ಟು ನಾಲ್ಕು ಜನರು ಆರಾಮವಾಗಿ ತಂಗಬಹುದು. ಒಂದು ಕಿಂಗ್ ಸೈಜ್ ಬೆಡ್ ಮತ್ತು ಒಂದು ಸೋಫಾ ಕಮ್ ಬೆಡ್ ಕೂಡ ಇದೆ. ರೂಮ್ ಒಳಭಾಗ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಲಾಗಿದೆ. ವಾಶ್ರೂಮ್ ಕೂಡ ಸ್ವಚ್ಛವಾಗಿ ಮತ್ತು ನೀಟಾಗಿದೆ. ಇದು ಮಧ್ಯಾಹ್ನದ ಸಮಯ. ಲಂಚ್ಗೆ ಇಲ್ಲಿ ಫುಲ್ ಬುಫೆಟ್ ಸ್ಟೈಲ್ನಲ್ಲಿ ವಿವಿಧ ವಿಧದ ಊಟ ಇತ್ತು. ಆಹಾರ ತುಂಬಾ ರುಚಿಯಾಗಿತ್ತು ಮತ್ತು ಸ್ವಚ್ಛವಾಗಿ ಮೇಂಟೈನ್ ಮಾಡಿದ್ರು. ಸ್ಟಾಫ್ ಕೂಡ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ರು. ಒಂದು ಮುಖ್ಯ ಮಾಹಿತಿ ಹೇಳಬೇಕಾದ್ರೆ, ಈ ರಿಸಾರ್ಟ್ ಸುತ್ತಮುತ್ತ ಯಾವುದೇ ಹೋಟೆಲ್ ಅಥವಾ ರೆಸ್ಟೋರೆಂಟ್ ಇಲ್ಲ. ಆದ್ದರಿಂದ ರಿಸಾರ್ಟ್ ಬುಕ್ ಮಾಡುವಾಗ ಮೂರು ಸಮಯದ ಊಟ ಕೂಡ ಬುಕ್ ಮಾಡಿಕೊಂಡ್ರೆ ಉತ್ತಮ. ಒಟ್ಟಾರೆ ಫುಡ್ ಅನುಭವ ಅಂದ್ರೆ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ.
ಲಂಚ್ ಆದ ನಂತರ ನಾವು ಹೀಗೇನೆ ನೇಚರನ್ನು ಎಂಜಾಯ್ ಮಾಡುತ್ತಾ ಟೈಮ್ ಪಾಸ್ ಮಾಡಿದ್ದೇವೆ. ಇದು ನೀವು ನೋಡುತ್ತಿರುವುದು ನೈಟ್ ಕ್ಯಾಂಪ್ ಫೈರ್ ಏರಿಯಾ. ಇಲ್ಲಿ ಸಂಜೆ ಮತ್ತು ಬೆಳಿಗ್ಗೆ ಕಾಫಿ, ಟೀ ಮತ್ತು ಸ್ನ್ಯಾಕ್ಸ್ ಕೂಡ ಕೊಡುತ್ತಾರೆ. ಈ ಜಾಗದಿಂದ ಬೆಳಿಗ್ಗೆ ಸನ್ರೈಸ್ ತುಂಬಾ ಅದ್ಭುತವಾಗಿ ಕಾಣುತ್ತದೆಯಂತೆ. ನೇಚರ್ ಲವರ್ಸ್ಗೆ ಇದು ನಿಜವಾಗಿಯೂ ಒಳ್ಳೆಯ ಸ್ಪಾಟ್.
ಇದು ನೀವು ನೋಡುತ್ತಿರುವುದು ಆರ್ಟಿಫಿಷಿಯಲ್ ಲೇಕ್ ಏರಿಯಾ. ಇಲ್ಲಿ ಸಂಜೆ 4 ಗಂಟೆಯ ನಂತರ ಬೋಟಿಂಗ್ ಮತ್ತು ಕಯಾಕಿಂಗ್ ಆಕ್ಟಿವಿಟೀಸ್ ಎಂಜಾಯ್ ಮಾಡಬಹುದು. ಮೇಲೆ ನೀವು ನೋಡಿದಂತೆ ಇಲ್ಲಿ ಜಿಪ್ ಲೈನ್ ಕೂಡ ಲಭ್ಯವಿದೆ. ಅಡ್ವೆಂಚರ್ ಮತ್ತು ಫನ್ ಒಂದೇ ಜಾಗದಲ್ಲಿ. ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಲು ಸೂಪರ್ ಪ್ಲೇಸ್.
ಇಲ್ಲಿ ನೋಡಿ ಸ್ನೇಹಿತರೆ, ಕಾಫಿ ಹಾರ್ವೆಸ್ಟ್ ಮಾಡಿ ಒಣಗಿಸಲು ಹಾಕಿರುವುದು. ಇದು ನೋಡಿದ್ರೆ ಮಲೆನಾಡಿನ ಅಸಲಿ ವೈಬ್ ಅನಿಸುತ್ತೆ. ಸಂಜೆ ಸುಮಾರು 7 ಗಂಟೆಗೆ ಕ್ಯಾಂಪ್ ಫೈರ್ ಸ್ಟಾರ್ಟ್ ಆಯಿತು. ಚಳಿಯಲ್ಲಿ ತುಂಬಾ ವಾರ್ಮ್ ಆಗಿ ಮತ್ತು ಕಂಫರ್ಟ್ ಆಗಿ ಇತ್ತು. ಎಲ್ಲರೂ ಮ್ಯೂಸಿಕ್, ಡ್ಯಾನ್ಸ್ ಮತ್ತು ಫುಲ್ ಪಾರ್ಟಿ ವೈಬ್ನಲ್ಲಿ ಎಂಜಾಯ್ ಮಾಡ್ತಿದ್ವಿ. ಸುಮಾರು ರಾತ್ರಿ 9:30 PM ತನಕ ಕ್ಯಾಂಪ್ ಫೈರ್ ಹತ್ತಿರವೇ ಸಮಯ ಕಳೆಯಿತು. ಅದಾದ ಮೇಲೆ ಡಿನ್ನರ್ ಟೈಮ್. ಡಿನ್ನರ್ನಲ್ಲಿ ತುಂಬಾ ವಿಧಗಳ ಆಹಾರ ಇದ್ದು, ಫ್ಯಾಮಿಲಿ, ಫ್ರೆಂಡ್ಸ್ ಮತ್ತು ಮಕ್ಕಳು ಎಲ್ಲರೂ ತುಂಬಾ ಎಂಜಾಯ್ ಮಾಡಿದ್ರು. ಡಿನ್ನರ್ ಮುಗಿಸಿಕೊಂಡು ಸುಮಾರು 10:30 ನಂತರ ರೆಸ್ಟ್ ಮಾಡಲು ಹೋಗಿ ನಿದ್ರೆ ಮಾಡಿದೆವು.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಈಗ ಸಮಯ ಸುಮಾರು ಬೆಳಿಗ್ಗೆ 7 ಗಂಟೆ. ನೋಡಿ, ಸನ್ರೈಸ್ ಎಷ್ಟು ಸುಂದರವಾಗಿ ಮೂಡಿ ಬರುತ್ತಿದೆ. ನೇಚರ್ ಅಂದರೆ ಅದ್ಭುತ, ಮನಮೋಹಕ, ಮನಸ್ಸಿಗೆ ತುಂಬಾ ಹತ್ತಿರವಾಗುವಂಥದ್ದು. ಈ ಕ್ಷಣವನ್ನು ಎಂಜಾಯ್ ಮಾಡದೇ ಇರಲು ಸಾಧ್ಯವೇ ಇಲ್ಲ.
ಏನು ಸರ್ ಹೆಸರು? ಹೆಸರು? Luffy, good morning. Luffy, good morning. ಖುಷಿ ಆಯ್ತು ಕೇಳಿ.
ಈಗ ಸ್ನೇಹಿತರೆ, ನಾವು ರಿಸಾರ್ಟ್ ಸುತ್ತಮುತ್ತ ನೇಚರ್ ವಾಕ್ ಮಾಡುತ್ತಿದ್ದೇವೆ. ಇಲ್ಲಿ ಹವಾಮಾನ ಸುಮಾರು 14ರಿಂದ 15 ಡಿಗ್ರಿ ಇದ್ದು ತುಂಬಾ ಚಳಿಯೂ ಮತ್ತು ಫ್ರೆಶ್ ಆಗಿಯೂ ಅನಿಸ್ತಿದೆ. ನೇಚರ್ ಮಧ್ಯೆ ಪಕ್ಷಿಗಳ ಚಿಲಿಪಿಲಿ, ತಂಪಾದ ಗಾಳಿ, ಕಿವಿಗಳಿಗೆ ತುಂಬಾ ತಂಪಾಗಿ ಮತ್ತು ಮನಸ್ಸಿಗೆ ಶಾಂತಿಯಾಗಿ ಅನಿಸ್ತಿದೆ. ನಿಜವಾಗ್ಲೂ ನೇಚರ್ ಅಟ್ it's best ಅಂದ್ರೆ ಇದೆ. ತುಂಬಾ ಎಂಜಾಯ್ ಮಾಡ್ತಿದ್ದೇವೆ ಸ್ನೇಹಿತರೆ.
ಸ್ನೇಹಿತರೆ, ಈಗ ಬೆಳಗಿನ ಕಾಫಿ, ಟೀ ಮತ್ತು ಬಿಸ್ಕಿಟ್ ಟೈಮ್. ಲೇಕ್ ವ್ಯೂ ನೋಡುತ್ತಾ ನೇಚರನ್ನು ಎಂಜಾಯ್ ಮಾಡುತ್ತಿದ್ದೇವೆ. ನೋಡಿ, ನಮ್ಮ ಜೊತೆಯೇ ಒಂದು ಸುಂದರವಾದ ಪಕ್ಷಿ ಬಿಸ್ಕಿಟ್ ತಿನ್ನುತ್ತಿದೆ. ಇದು ನೋಡಿದ್ರೆ ಮನಸ್ಸೇ ಖುಷಿಯಾಗುತ್ತದೆ. ನೇಚರ್ ಜೊತೆ ಈ ಕ್ಷಣ ತುಂಬಾ ಸ್ಪೆಷಲ್ ಅನಿಸುತ್ತಿದೆ. ಸ್ನೇಹಿತರೆ, ಇಲ್ಲಿ ನೋಡಿ, ಹವಾಮಾನ ಬದಲಾಗ್ತಿದ್ದಂತೆ ಲೇಕ್ ಮೇಲೆ ಮಿಸ್ಟ್ ಫಾಗ್ ತುಂಬಾ ಸುಂದರವಾಗಿ ಕಾಣಿಸ್ತಿದೆ. ಈ ಕ್ಷಣ ಅಂದ್ರೆ ನೇಚರ್ ಜೊತೆ ಕನೆಕ್ಟ್ ಆದಂಥ ಫೀಲಿಂಗ್. ನೋಡಿ, ಎಷ್ಟು ಚೆನ್ನಾಗಿದೆ. ಎಂಜಾಯ್ ಮಾಡಿ ಸ್ನೇಹಿತರೆ.
ಇದೀಗ ನೀವು ನೋಡುತ್ತಿರುವುದು ಮೋಡಗಳ ಹಿಂದೆ ಇರುವ ಸೂರ್ಯಚಂದ್ರನಂತೆ ಕಾಣುತ್ತಿದೆ, ಕ್ಲೌಡಿ. ನಿಜವಾಗಿಯೂ ಅದ್ಭುತ ಮತ್ತು ಅತಿ ಸುಂದರ ದೃಶ್ಯ. ಇದು ನನ್ನ ಫೋನ್ ಕ್ಯಾಮರಾದಲ್ಲಿ ಕ್ಯಾಪ್ಚರ್ ಮಾಡಿದ ಶಾಟ್. ಕಣ್ಣಿಗೆ ನೋಡುವುದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತಿದೆ. ನೇಚರ್ ಅಂದ್ರೆ ಯಾವಾಗಲೂ ಮ್ಯಾಜಿಕ್, ನ್ಯಾಚುರಲ್.
ಈಗ ನಾವು ರಿವರ್ ಸ್ಟ್ರೀಮ್ ನೋಡಲು ಹೊರಟಿದ್ದೇವೆ. ರಿಸಾರ್ಟ್ನಿಂದ ಕೇವಲ 300 ಮೀಟರ್ ನಡೆದು ಹೋದರೆ ಸಾಕು. ನೇಚರ್ ವಾಕ್ ಜೊತೆಗೆ ಸಣ್ಣ ಅಡ್ವೆಂಚರ್ ಕೂಡ.
ನೋಡಿ ಸ್ನೇಹಿತರೆ, ಇದೇ ರಿವರ್ ಸ್ಟ್ರೀಮ್. ತುಂಬಾ ಸುಂದರವಾಗಿ ಕಾಣುತ್ತಿದೆ. ನೀರಿನ ಮಟ್ಟವು ಸ್ವಲ್ಪ ಕಡಿಮೆಯೇ ಇದೆ, ಆದ್ರೂ ನೀರು ಐಸ್ ಕೋಲ್ಡ್ ಆಗಿದೆ. ಫೋಟೋಶೂಟ್ಗೆ ಅಂದ್ರೆ ಇದು ನಿಜವಾಗಿಯೂ ಸೂಪರ್ ವ್ಯೂ ಪ್ಲೇಸ್. ನೇಚರ್ ಲವರ್ಸ್ಗೆ ಪರ್ಫೆಕ್ಟ್ ಸ್ಪಾಟ್. ರಿವರ್ ಸ್ಟ್ರೀಮ್ ನೋಡಿ ಬಂದ ನಂತರ ನಾವು ಸ್ವಲ್ಪ ಟಯರ್ಡ್ ಆಗಿದ್ದೇವೆ. ಹೀಗಾಗಿ ರಿಸಾರ್ಟ್ಗೆ ಹಿಂದಿರುಗಿ ಫ್ರೆಶ್ ಅಪ್ ಮಾಡಿಕೊಂಡೆವು. ಈಗ ಬ್ರೇಕ್ಫಾಸ್ಟ್ ಟೈಮ್. ಬ್ರೇಕ್ಫಾಸ್ಟ್ನಲ್ಲಿ ದೋಸೆ, ಪೂರಿ, ಆಮ್ಲೆಟ್, ಕೇಸರಿ ಬಾತ್, ಖಾರ ಪೊಂಗಲ್, ಉಪ್ಮಾ, ಇಡ್ಲಿ, ವಡಾ, ಸಾಂಬಾರ್, ಚಟ್ನಿ, ಪರೋಟ, cut fruits, cake, bread toast, cornflakes, ತುಂಬ ವಿಧಗಳ ಆಹಾರ ಇತ್ತು. ಆಹಾರ ತುಂಬ ಟೇಸ್ಟಿಯಾಗಿತ್ತು ಮತ್ತು ಸ್ಟಾಫ್ ಸರ್ವಿಸ್ ಕೂಡ ತುಂಬ ಚೆನ್ನಾಗಿತ್ತು. ಒಟ್ಟಾರೆ ನೋಡಿದ್ರೆ ನೇಚರ್ ಲವರ್ಸ್, ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡಲು ಇದು ಪರ್ಫೆಕ್ಟ್ ರಿಸಾರ್ಟ್. ನಿಜವಾಗಿಯೂ ರೆಕಮೆಂಡ್ ಮಾಡ್ತೀನಿ ಸ್ನೇಹಿತರೆ.
ಒಟ್ಟಾರೆ ಈ ಮಲೆನಾಡು ಟ್ರಿಪ್, ದೇವಸ್ಥಾನ ದರ್ಶನ ಮತ್ತು ರಿಸಾರ್ಟ್ ಸ್ಟೇ ಎಲ್ಲವೂ ಸೇರಿ ಒಂದು ಮರೆಯಲಾಗದ ಅನುಭವ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ ಸ್ಟೆಲ್ಲಾರ್ ಉಮೇಶ್ ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನನಗೆ ದೊಡ್ಡ ಪ್ರೇರಣೆ. ಮುಂದಿನ ಸುಂದರ ಪ್ರಯಾಣದಲ್ಲಿ ಮತ್ತೆ ಭೇಟಿಯಾಗೋಣ.